ನಿಮಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಅಡಿಯಲ್ಲಿ ಬರುವಂಥ ವಸತಿ ಶಾಲೆ ಮತ್ತು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನೋಡೋಣ. ಅದೇ ರೀತಿ ಈ ವಿದ್ಯಾಶಾರದೆ ವತಿಯಿಂದ ಮುಂಬರಲಿರುವಂಥ T E T, G P S T R, H S T R ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಆನ್ಲೈನ್ ತರಗತಿಗಳ ಒಂದು ಹೊಸ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಈ ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದೇ ಆದಂಥ ಒಂದು ಆ್ಯಪ್ ಇರುತ್ತೆ. ಒಂದು ಆ್ಯಪಲ್ಲಿ ಲೈವ್ ಕ್ಲಾಸಸ್ ಮತ್ತು ರೆಕಾರ್ಡಿಂಗ್ ಕ್ಲಾಸಸ್ ಅವೈಲೇಬಲ್ ಇರುತ್ತೆ. ಫೀಸ್ ಬಂದುಬಿಟ್ಟು ಸಾವಿರದ ಐದುನೂರು ರೂಪಾಯಿ ಇರುತ್ತೆ ನಾಲ್ಕು ತಿಂಗಳ ಒಂದು ಅವಧಿಗೆ. ಇದು ಅತಿಥಿ ಶಿಕ್ಷಕರು ಬೀದರ್ ಜಿಲ್ಲೆಯಲ್ಲಿ ಕರೆದಿರುವಂಥದ್ದು. ಅತಿಥಿ ಶಿಕ್ಷಕರ ಹುದ್ದೆ ಎಷ್ಟಿದಾವೆ, ಉಪನ್ಯಾಸಕರ ಹುದ್ದೆ ಎಷ್ಟಿದಾವೆ ಅನ್ನುವಂಥದ್ದನ್ನ ಇಲ್ಲಿ ತೋರಿಸಿರುವಂಥದ್ದು. ಇಲ್ಲಿ ಅತಿಥಿ ಶಿಕ್ಷಕರದು ಕನ್ನಡ ಹದಿನಾರು, ಇಂಗ್ಲೀಷ್ ಹದಿನೇಳು, ಹಿಂದಿ ಮೂರು, ಉರ್ದು ಐದು, ಗಣಿತ ಹದಿನೈದು, ವಿಜ್ಞಾನ ಹನ್ನೆರಡು, ಸಮಾಜ ಹದಿನಾರು ಈ ರೀತಿ ಇರುವಂಥದ್ದು. ಅದೇ ರೀತಿ ಉಪನ್ಯಾಸಕರು ಸಹಿತ ಇರುವಂಥದ್ದು. ಈ ಹುದ್ದೆಗೆ ಒಂದು ಅರ್ಜಿನ ಸಲ್ಲಿಸ್ಬೇಕಾದ್ರೆ ಎಂಟು ಮೇಯಿಂದ ಹತ್ತೊಂಬತ್ತು ಮೇವರೆಗೆ ಸಲ್ಲಿಸ್ಬೋದು. ಮತ್ತು ಇಲ್ಲಿ ಆನ್ಲೈನ್ ಇರಲ್ಲ, ಆಫ್ಲೈನಲ್ಲೇ ನೀವು ಅರ್ಜಿಯನ್ನು ತೆಗೆದುಕೊಂಡು ಒಂದು ಸಂಬಂಧಪಟ್ಟ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿ, ಡಿಸ್ಟಿಕಲ್ಲಿರುವಂಥ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗೆ ಹೋಗಿ ಕೊಡಬೇಕು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಅರ್ಜಿಯನ್ನು ನಮ್ಮ Vidyasharade education world Telegram ಚಾನಲಲ್ಲಿ ಮಾಡಿ ಕೊಟ್ಟಿದ್ದೀವಿ. ಒಂದು ಟೆಲಿಗ್ರಾಮ್ ಲಿಂಕು ಸಹಿತ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಇನ್ನು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳಿದ್ವಿ ನಿಮಗೆ. ಒಂದು ಅತಿಥಿ ಶಿಕ್ಷಕ ಹುದ್ದೆಗೆ ಕನ್ನಡ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ, ಇಂಗ್ಲೀಷ್ ಬಂದ್ಬಿಟ್ಟು ಇಪ್ಪತ್ತೈದು ಮಾರ್ಕ್ಸು, ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ನಲವತ್ತು ಮಾರ್ಕ್ಸು, ಇನ್ನು ಅಲ್ಪಸಂಖ್ಯಾತರ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳನ್ನ ಏನು ಮಾಡ್ತಾರೆ ಅಂದರೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಒಟ್ಟು ನೂರು ಅಂಕಗಳ ಪರೀಕ್ಷೆ ಇರುತ್ತೆ. ಇನ್ನು ಶಿಕ್ಷಕರ ವೇತನ ಎಷ್ಟು ಕೊಡ್ತಾರೆ ಮತ್ತು ಯಾವ ಮೀಡಿಯಮಲ್ಲಿ ಒಂದು ಕ್ಲಾಸಸ್ಗಳನ್ನ ತಗೋಬೇಕು ಅಂತಂದರೆ ಲ್ಯಾಂಗ್ವೇಜನ್ನು ಹೊರತುಪಡಿಸಿ ಎಲ್ಲ ಒಂದು ತರಗತಿಗಳು ಇಂಗ್ಲೀಷ್ ಮೀಡಿಯಮಲ್ಲೇ ನೀವು ಕ್ಲಾಸಸ್ಸನ್ನು ತಗೋಬೇಕಾಗತ್ತೆ. ಸೆಲೆಕ್ಷನ್ ಆದರೆ ಮೌಲಾನಾ ಆಜಾದ್ ಶಾಲೆಗಳಿಗೆ ಹನ್ನೆರಡು ಸಾವಿರದ ಐದುನೂರು, ಇನ್ನು ಮೊರಾರ್ಜಿ ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ಹದಿನಾರು ಸಾವಿರದ ಐದುನೂರು ಐದುನೂರು, ಇನ್ನು A P J Abdul Kalam ವಸತಿ ಶಾಲೆಗಳಲ್ಲಿ ಹದಿನಾರು ಸಾವಿರದ ಐದುನೂರು ವೇತನ ಇರುವಂಥದ್ದು. ಹತ್ತು ತಿಂಗಳ ವೇತನ ಕೊಡ್ತಾರೆ. ಇದು ಜಿಲ್ಲಾವಾರು ನೇಮಕಾತಿ. ನೀವು ಯಾವ ಜಿಲ್ಲೆಗೆ ಹೋಗಿ ಅರ್ಜಿನ ಸಲ್ಲಿಸಿರ್ತಿರಲ್ಲ ಆ ಜಿಲ್ಲೆಗೆ ಏನು ಮಾಡಬೇಕು ಅಂದ್ರೆ ನೀವು ಸೆಲೆಕ್ಷನ್ ಮಾಡ್ತಾರೆ, ಅಲ್ಲಿ ಜಾಬ್ ಮಾಡುವಂಥದ್ದು. ಪ್ರತಿ ಜಿಲ್ಲೆಯಲ್ಲಿ ನೇಮಕಾತಿ ಇರುವಂಥದ್ದು. ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಅಧಿಕಾರಿಗೆ ಅರ್ಜಿಯನ್ನು ಕೊಡುವಂಥದ್ದು. ಮತ್ತು ಪರೀಕ್ಷೆ ಬಂದ್ಬಿಟ್ಟು ಒಂದು ಜೂನ್ ಒಂದಕ್ಕೆ ಪರೀಕ್ಷೆ ಇರುವಂಥದ್ದು. ಆಯ್ಕೆ ಯಾವ ರೀತಿ ಮಾಡ್ಕೋತಾರೆ ಅಂತಂದ್ರೆ ನೀವು ಪದವಿಯಲ್ಲಿ ಪಡೆದಿರುವಂಥ ಅಂಕಗಳನ್ನು ಮೂವತ್ತು ಪರ್ಸೆಂಟು, ಬಿ ಎಡ್ ಇಪ್ಪತ್ತು ಪರ್ಸೆಂಟು, ಸಿ ಇ ಟಿ ಐವತ್ತು ಪರ್ಸೆಂಟು. ಟೋಟಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಕನ್ವರ್ಟ್ ಮಾಡ್ಕೊಂಡು ಏನು ಮಾಡ್ತಾರೆ ಅಂದ್ರೆ ನಿಮ್ಮನ್ನು ಆಯ್ಕೆ ಮಾಡುವಂಥದ್ದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಬಂದ್ಬಿಟ್ಟು ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಂಡಕ್ಟ್ ಮಾಡ್ತಾರೆ. ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆ, ನೂರು ಅಂಕಗಳ ಪರೀಕ್ಷೆ ಇರುತ್ತೆ, ಎರಡು ಗಂಟೆ ಅವಧಿ. ಇನ್ನು ಯಾವ್ಯಾವ ವಿಷಯಗಳಿಗೆ ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ ಕನ್ನಡ, ಇಂಗ್ಲೀಷು, ಆಮೇಲೆ ತೃತೀಯ ಭಾಷೆ ಉರ್ದು, ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ ಮತ್ತು ದೈಹಿಕ ಶಿಕ್ಷಣ, ಈ ಒಂದು ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೋತಾ ಇರುವಂಥದ್ದು. ನೋಡ್ರಿ, ಎಷ್ಟು ಪ್ರಶ್ನೆ ಇರುತ್ತೆ, ಎಷ್ಟು ಅಂಕ ಇರುತ್ತೆ. ಆಯ್ಕೆ ವಿಧಾನ ಸಿ ಇ ಟಿಯನ್ನ ಏನು ಕಂಡಕ್ಟ್ ಮಾಡ್ತಾರಲ್ಲ ಅದನ್ನ ಐವತ್ತು ಪರ್ಸೆಂಟು, ಪದವಿಯಲ್ಲಿ ಪಡೆದಿರುವ ಅಂಕಗಳನ್ನ ಮೂವತ್ತು ಪರ್ಸೆಂಟು, ಬಿ ಎಡ್ ಅಲ್ಲಿ ಪಡೆದಿರುವಂತ ಇಪ್ಪತ್ತು ಪರ್ಸೆಂಟು, ಟೋಟಲಿ ಹಂಡ್ರೆಡ್ ಪರ್ಸೆಂಟು. ಕಡ್ಡಾಯ ಕನ್ನಡ ಇಪ್ಪತ್ತೈದು ಪ್ರಶ್ನೆ ಇರುತ್ತೆ, ಇಪ್ಪತ್ತೈದು ಅಂಕ. ಕಡ್ಡಾಯ ಇಂಗ್ಲೀಷು ಇಪ್ಪತ್ತೈದು ಪ್ರಶ್ನೆ, ಇಪ್ಪತ್ತೈದು ಅಂಕ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ನಲವತ್ತು ಕ್ವಶನ್, ನಲವತ್ತು ಮಾರ್ಕ್ಸು. ಇನ್ನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಯೋಜನೆಗಳು ಹತ್ತು ಹತ್ತು ಕ್ವಶನ್ ಇರುತ್ತೆ, ಹತ್ತು ಮಾರ್ಕ್ಸ್. ಟೋಟಲ್ ನೂರ ಇಪ್ಪತ್ತು ನಿಮಿಷ, ನೂರು ಮಾರ್ಕ್ಸ್. ಇನ್ನು ಪ್ರಶ್ನೆಗಳ ಸ್ವರೂಪ ಬಂದ್ಬಿಟ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿರುತ್ತೆ. ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಇದು ಕಲಿಕಾಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯ ಹೊಂದಿರುವಂಥದ್ದು. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ವಿಷಯದ ಪ್ರಶ್ನೆಗಳು ಹನ್ನೊಂದರಿಂದ ಹದಿನಾಲ್ಕರ ಒಂದು ವಯೋಮಾನದ ಮಕ್ಕಳ ಮನೋವಿಜ್ಞಾನ ಮತ್ತು ಬೋಧನಾ ಮತ್ತು ಕಲಿಕೆ ಮೇಲೆ ಪ್ರಭಾವ ಬೀರುವ ಅಂಶಗಳ ಮೇಲೆ ಇರುವಂಥದ್ದು. ವಿಭಿನ್ನ ಕಲಿಕೆಯ ಮಕ್ಕಳ ಅವಶ್ಯಕತೆಗಳು, ಅವರ ಕಲಿಕೆ ಮಟ್ಟವನ್ನು ಉತ್ತಮಪಡಿಸುವಲ್ಲಿ ಶಿಕ್ಷಕರ ಕಾರ್ಯಗಳು ಮತ್ತು ಎಲ್ಲ ಪ್ರಶ್ನೆಗಳು ರಾಜ್ಯ ಪಠ್ಯಕ್ರಮದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲಿಷ್ ವಿಷಯಗಳನ್ನು ಹೊರತುಪಡಿಸಿ ಎಲ್ಲ ಪ್ರಶ್ನೆಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರುತ್ತೆ, ಕನ್ನಡದಲ್ಲಿ ಇರುತ್ತೆ. ನಿಮಗೆ ದ್ವಿಪ್ರತಿಯಲ್ಲಿರುವಂಥ ಒ ಎಂ ಆರ್ ಕೊಡ್ತಾರೆ. ಒಂದು ಪ್ರತಿಯನ್ನು ಅವರಿಗೆ ಕೊಡಬೇಕು, ಒಂದು ಪ್ರತಿಯನ್ನು ಮನೆಗೆ ತರಬೇಕು. ಪರೀಕ್ಷೆ ಹನ್ನೊ ಹನ್ನೊಂದರಿಂದ ಒಂದು ಗಂಟೆವರೆಗೆ ಇರುತ್ತೆ, ಜೂನ್ ಒಂದನೇ ತಾರೀಕು. ನೋಡಿ, ಕನ್ನಡ ಪಠ್ಯಕ್ರಮ ಏನೈತಿ? ಕನ್ನಡ ಪಠ್ಯಕ್ರಮದಲ್ಲಿ ಕನ್ನಡ ಭಾಷೆ ಇರುತ್ತೆ, ಸಾಹಿತ್ಯ ಇರುತ್ತೆ, ವ್ಯಾಕರಣ, ಕನ್ನಡ ಭಾಷೆ ಉಗಮ, ಬೆಳವಣಿಗೆ ಹಂತಗಳು, ಸಾಹಿತ್ಯ ಚರಿತ್ರೆ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ವರ್ಣಮಾಲೆ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ಕನ್ನಡ ಸಾಹಿತ್ಯ, ಅವ್ಯಯ, ತದ್ದಿತ, ಲಿಂಗ, ವಚನ, ಇವೆಲ್ಲ ಕನ್ನಡ ಗ್ರಾಮರ್ ಇರುತ್ತೆ ಕಂಪ್ಲೀಟ್ ಆಗಿ. ಮತ್ತು ಹಳೆಗನ್ನಡ ಮತ್ತು ಹೊಸಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯನೇ ಇರುತ್ತೆ. ಇಂಗ್ಲೀಷಲ್ಲಿ ಅನ್ಸೀನ್ ಪ್ಯಾಸೇಜ್ ಇರುತ್ತೆ, ಪ್ರೋಸು, ಡ್ರಾಮಾ, ಪೊಯೆಟ್ರಿ, ಆಮೇಲೆ role of the grammar of learning language, communicating ideas and verbal and written form. ಶಿಶು ಮನೋವಿಕಸನದ್ದು ಶೈಕ್ಷಣಿಕ ಮನೋವಿಜ್ಞಾನ, ಆಧುನಿಕ ಮತ್ತು ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ವಿಶೇಷ ಶಿಕ್ಷಣ, ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ, ಮೌಲ್ಯಮಾಪನ, ಶೈಕ್ಷಣಿಕ ತಂತ್ರಜ್ಞಾನ. ಇನ್ನು ಅಲ್ಪಸಂಖ್ಯಾತರ ಯೋಜನೆಗೆ ಸಂಬಂಧಪಟ್ಟಂತೆ ಹತ್ತು ಮಾರ್ಕ್ಸಿಗೆ ವಿವಿಧ ಯೋಜನೆ ಕಾರ್ಯಕ್ರಮಗಳು, ಅವುಗಳ ಗುರಿ ಉದ್ದೇಶಗಳು, ಪ್ರಮುಖ ವಿಭಾಗಗಳು, ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಇಲಾಖೆಯ ಪ್ರಮುಖ ಸಾಧನೆಗಳು. ಇದು ಅಪ್ಲಿಕೇಶನ್ ಫಾರ್ಮು ಯಾವ ರೀತಿ ಇರತ್ತೆ, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು, ವಿದ್ಯಾರ್ಹತೆ, ಅನುಭವವನ್ನು ಟೆಸ್ಟ್ ಮಾಡಬೇಕು. ಈ ಫಾರ್ಮನ್ನು ಭರ್ತಿ ಮಾಡಿ ತೆಗೆದುಕೊಂಡೋಗಿ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿಗಳಿಗೆ, ಅಲ್ಪಸಂಖ್ಯಾತ ಜಿಲ್ಲಾಧಿಕಾರಿ ಇರ್ತಾರೆ, ಅವ್ರ ಬಳಿ ಹೋಗಿ ಕೊಡಬೇಕು. ನೋಡಿ, ಮೌಲಾನಾ ಆಜಾದ್ ಶಾಲೆಗಳು ಇನ್ನೂರ ಐವತ್ತು ಶಾಲೆಗಳು ರನ್ ಆಗ್ತಿರುವಂಥದ್ದು. ನೂರು ಶಾಲೆಗಳಿಗೆ ಒಂದು ಪರ್ಮನೆಂಟ್ ಟೀಚರ್ ಇರುವಂಥದ್ದು. ಇನ್ನು ಇನ್ನೂರು ಶಾಲೆಗಳಿಗೆ ಯಾವುದೇ ಒಂದು ಶಿಕ್ಷಕರಿಲ್ಲ, ಅತಿಥಿ ಶಿಕ್ಷಕರೇ ಇರುವಂಥದ್ದು. ಅದಕ್ಕೆ ಹದಿನೈದು ಸಾವಿರ ಸೀಟುಗಳು ಲಭ್ಯ ಅಂತ ಕೊಟ್ಟಿದ್ದಾರೆ. ಇನ್ನು ಮೊರಾರ್ಜಿ ದೇಸಾಯಿ ಶಾಲೆಗಳು ಎಷ್ಟಿದಾವೆ? ಇನ್ನೂರ ಹದಿನೈದು. ಇನ್ನು ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ನಾಲ್ಕು ಇರುವಂಥದ್ದು. ಇಷ್ಟು ಒಂದು ಮಾಹಿತಿ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ನಮ್ಮ ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸ್ ಏನು ಪ್ರಾರಂಭ ಆಗಿದೆ, ಅದಕ್ಕೆ ಜಾಯಿನ್ ಆಗಬೇಕಿದ್ರೆ ಒಂದು ನಮ್ಮ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.